ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ. ಬಟ್ ಅವರ ಒಂದು ದೈವಭಕ್ತಿ ಮಲ್ಲಿಕಾರ್ಜುನ ಇವತ್ತು ಮಲ್ಲಿಕಾರ್ಜುನ ಒಂದು ಭಕ್ತಿಯಾಗಿ ಇವತ್ತು ಅವರು ಹೇಮರೆಡ್ಡಿ ಮಲ್ಲಮ್ಮ ಅಂತ ಪ್ರಖ್ಯಾತಿ ಪಡೆದಿದ್ದಾರೆ. ಹೇಮರೆಡ್ಡಿ ಮಲ್ಲಮ್ಮನ ಜನನ ಆಂಧ್ರ ಪ್ರದೇಶದ ವೆಲ್ಲೂರು ಜಿಲ್ಲೆಯ ರಾಂಪುರದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಜನನ ಆಗುತ್ತೆ. ಅವರ ತಾಯಿ ರಾಮರೆಡ್ಡಿ ಮತ್ತು ಗೌರಮ್ಮ ಅವರ ಪುತ್ರಿಯಾಗಿರ್ತಾರೆ. ಇವರು ಸಿದ್ದಾಪುರ ಎಂಬ ಗ್ರಾಮದಲ್ಲಿ ಮದುವೆಯಾಗಿ ಭರಮರೆಡ್ಡಿ ಎಂಬ ಪತಿಯ ಹೆಸರಾಗಿರುತ್ತೆ. ಇವರು ಅತ್ತೆ ಮತ್ತು ನಾದಿನಿಯರ ಇವತ್ತು ಅವರ ಏನು ದಬ್ಬಾಳಿಕೆ ಮತ್ತು ಇನ್ನೊಂದು ದೌರ್ಜನ್ಯ ಯಾವ ಥರ ಬದುಕಬೇಕಂತ ಒಂದು ಪ್ರವಚನವನ್ನು ಹೇಳ್ತಕ್ಕಂಥ ಅಂದ್ರೆ ಅದು ಹೇಮರೆಡ್ಡಿ ಮಲ್ಲಮ್ಮ ಅಂತ ಇರುತ್ತೆ. ಹಾಗೆ ಅವರು ಪವಾಡ ಕೂಡ ಮಾಡಿರುವ ಉದಾಹರಣೆಗಳಿದೆ. ಇವತ್ತು ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಅರಸಿದ ಅಂಬಲಿಯನ್ನು ಕೊಟ್ಟು ಮಲ್ಲಿಕಾರ್ಜುನ ಉಳಿಸಿರುವಂಥ ಒಂದು ಸಂದರ್ಭ ಕೂಡ ಹೇಮರೆಡ್ಡಿ ಮಲ್ಲಮ್ಮನಿಗೆ ಬಂದಿರ್ತದೆ. ಹಾಗೆ ಹೇಮರೆಡ್ಡಿ ಮಲ್ಲಮ್ಮನ ಒಂದು ಗೆಳೆಯ ಪ್ರಕಾರ ಉಸಿರನ್ನು ಬಿತ್ತಿ ಜೋಳವನ್ನು ಬೆಳೆದಂಥ ಒಂದು ದೈವ ಭಕ್ತಿ ಅಂದರೆ ಅದು ಹೇಮರೆಡ್ಡಿ ಮಲ್ಲಮ್ಮ ಅಂತ ಕೂಡ ಹೇಳ್ತೀವಿ. ಆಮೇಲೆ ಹೇಮರೆಡ್ಡಿ ಮಲ್ಲಮ್ಮನ ಒಂದು ಕುಲ ಕಸುಬು ಏನಪ್ಪ ಅಂದ್ರೆ ಮತ್ತು ವ್ಯವಸಾಯವೇ ಕುಲ ಕಸುಬಾಗಿರ್ತದೆ. ಆಮೇಲೆ ಹೇಮರೆಡ್ಡಿ ಮಲ್ಲಮ್ಮನ ಒಂದು ಜನಾಂಗಕ್ಕೆ ಇವತ್ತು ಶ್ರೀಶೈಲ ಮಲ್ಲಿಕಾರ್ಜುನ ಒಂದು ಭಕ್ತಿಯಿಂದ ಬೇಡಿಕೊಂಡಾಗ ವರ ಶ್ರೀಶೈಲ ಮಲ್ಲಿಕಾರ್ಜುನ ವರ ಕೊಡುತ್ತಾನೆ. ಕೇಳಿದಾಗ ಹೇಮರೆಡ್ಡಿ ಮಲ್ಲಮ್ಮಗೆ, ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ಕುಲ ಬಾಂಧವರಿಗೆ ಎಂದೂ ಬಡತನ ಕೊಡದಿರಲಿ ಅಂತ ಇವತ್ತೊಂದು ಶ್ರೀಶೈಲ ಮಲ್ಲಿಕಾರ್ಜುನ ಒಂದು ವರವನ್ನು ಪಡ್ಕೊಂಡು ಅವರು ಶ್ರೀಶೈಲ ಮಲ್ಲಿಕಾರ್ಜುನ ರೆಡ್ಡಿ ನೀ ಬಂಗಾರ ಪೇಟೆ ಆಗಿರುವಂತ ಒಂದು
ಅಡ್ಡ ಹೋಗ್ಬಾರ್ದು ನಡಕ್ಕೆ.
ಆಗುತ್ತದೆ. ಹೇಳುದ ಮಾತು.
ನಾನು ಪುರಸಭಾ ಅಧ್ಯಕ್ಷರು, ಪುರಸಭಾ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಹಾಗೂ ನಮ್ಮ ಸಮಸ್ತ ಸಿಬ್ಬಂದಿ ವರ್ಗದವರಿಗೆ ಈ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಅಂತ ನನ್ನ ಈ ಒಂದು ಮಾತು. ನಾನು ಪುರಸಭಾ ಅಧ್ಯಕ್ಷರು, ಪುರಸಭಾ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಹಾಗೂ ನಮ್ಮ ಸಮಸ್ತ ಸಿಬ್ಬಂದಿ ವರ್ಗದವರಿಗೆ ಈ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಅಂತ ನನ್ನ ಈ ಒಂದು ಮಾತು.
ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಪರಮಭಕ್ತೆ ಹೇಮರೆಡ್ಡಿ ಮಲ್ಲಮ್ಮನ 603ನೇ ಜಯಂತಿಯ ಮೊಟ್ಟ ಮೊದಲನೇ ಬಾರಿಗೆ ಶುಭಾಶಯಗಳನ್ನು ಕೋರುತ್ತಾ, ಹೇಮರೆಡ್ಡಿ ಮಲ್ಲಮ್ಮ ಒಬ್ಬ ಮಹಾನ್ ಸಾಧ್ವಿ, ಸಂತಳು ಕೂಡ ಹೌದು.
ಜೀವನದಲ್ಲಿ ಏನು ಆಗುಹೋಗುಗಳನ್ನು ಕಂಡು ಪರಮಭಕ್ತಿಯಾಗಿ ಶ್ರೀಶೈಲ ಮಲ್ಲಿಕಾರ್ಜುನನ್ನ ಒಲಿಸಿಕೊಳ್ಳುತ್ತಾ ನಾಡು ದೇಶಕ್ಕಾಗಿ ಪರಮ ಭಕ್ತೆಯಾಗಿ ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಳ್ಳುತ್ತಾ ಎಲ್ಲ ಜನರ ಕಲ್ಯಾಣಕ್ಕಾಗಿ, ಜನರ ಏಳಿಗೆಗಾಗಿ ಮಹಾನ್ ತಪಸ್ ಮಾಡುವ ಮೂಲಕ ಶ್ರೀಶೈಲ ಮಲ್ಲಿಕಾರ್ಜುನನ್ನು ಒಲಿಸಿಕೊಳ್ಳುತ್ತಾಳೆ. ಅದೇ ರೀತಿಯಾಗಿ ಆಂಧ್ರ ಪ್ರದೇಶದ ರಾಂಪುರ ಗ್ರಾಮದಲ್ಲಿ ಜನಿಸಿ ಸಂಸಾರಿಗಳಾಗಿ ಸಂಸಾರದಲ್ಲಿ ಆಗುವವುಗಳನ್ನು ಕಂಡು ಬಹಳ ಬೇಜಾರಾಗಿ ಮಹಾನ್ ಶ್ರೀಶೈಲ ಮಲ್ಲಿಕಾರ್ಜುನನ್ನು ಅವರ ಜೀವನ ಪರ್ಯಂತನೇ ಮಲ್ಲಿಕಾರ್ಜುನ ಸ್ವಾಮಿಗಳನ್ನು ಧ್ಯಾನ ಮಾಡುತ್ತಾ ಎಲ್ಲರಿಗಾಗಿ ಹೋರಾಟ ಮಾಡಿದಂಥ ಮಹಾನ್ ಸಾಧ್ವಿ. ಅವರ ಮಾರ್ಗದರ್ಶನದಲ್ಲಿ ಇಂದಿನ ಯುಗದಲ್ಲಿ ಎಲ್ಲರೂ ಅಳವಡಿಸಿಕೊಂಡು ಜೀವನ ಸಾಗೋಣ. ಹೇಮರೆಡ್ಡಿ ಮಲ್ಲಮ್ಮ ಒಂದೇ ಜಾತಿಗೆ ಸೀಮಿತ ಮಾಡಬೇಡಿ. ಎಲ್ಲ ಮಹಾನ್ ಸಾಧ್ವಿಗಳು, ಮಹಾನ್ ಸಾಧಕರು ಬಹಳ ಜನ ಇದ್ದಾರೆ. ಅವರೆಲ್ಲರ ಗುಣಗಳನ್ನು ಅಳವಡಿಸಿಕೊಂಡು ನಾವೆಲ್ಲ ಜೀವನದಲ್ಲಿ ಮುಂದೆ ಸಾಗೋಣ ಅಂತೇಳಿ ನಾನು ಎರಡು ಮಾತು.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.